ಹರಿ ಓಂ. ನಮಸ್ತೆ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ನಮ್ಮ RKTV. ನಾನು ರಾಮಕೃಷ್ಣ ನಾಯ್ಕ್. ಬಂಧುಗಳೇ, ತಾವೇನು ಇಲ್ಲಿ ಬಾಳೆ ಎಲೆ ಮೇಲೆ ನೋಡ್ತಾ ಇದ್ದೀರಿ, ಇದು ಆಫ್ರಿಕನ್ ದೈತ್ಯ ಬಸವನ ಹುಳು. ಇದು ನಮ್ಮ ತೋಟದಲ್ಲಿರುವಂಥ ರಸಬಾಳೆ ಮರ. ಇದರ ಎಲೆ ಮೇಲೆ ಹೀಗೆ ಇದು ಹತ್ತಿ ಈ ರೀತಿ ಎಲೆಯನ್ನು, ಬಾಳೆ ಎಲೆಯನ್ನು ತಿಂತಾ ಇದೆ. ಇತ್ತೀಚಿನ ದಿನದಲ್ಲಿ ಈ ಮಳೆಗಾಲ ಪ್ರಾರಂಭ ಆದಾಗಿನಿಂದ ಭಟ್ಕಳ ತಾಲೂಕಿನಲ್ಲಿ ಅಲ್ಲಲ್ಲಿ ಈ ಆಫ್ರಿಕನ್ ದೈತ್ಯ ಬಸವನ ಹುಳವನ್ನು ನಾವು ನೋಡ್ತಾ ಇದ್ದೇವೆ. ರೈತರಿಗೆ ಕಂಟಕ ಅಂತ ಹೇಳ್ಬೋದು ಈ ಬಸವನ ಹುಳ. ಯಾಕೆಂದರೆ ಇದರ ಓಡಾಟ ಹೆಚ್ಚಾಗಿ ರಾತ್ರಿ ವೇಳೆಯಲ್ಲಿ ಇರ್ತದೆ. ಹಿಂಡು ಹಿಂಡಾಗಿ ಗಿಡದ ಮೇಲೆ ಲಗ್ಗೆ ಇಡುವಂಥದ್ದು. ಇದು ನಾನು ರಾತ್ರಿ ವೇಳೆ ತೆಗೆದಂಥ ವಿಡಿಯೋ ಇದು. ನೋಡಿ, ಕಳೆಯನ್ನು ಈ ರೀತಿ ತಿಂತಾ ಇದೆ. ನನ್ನ ಬೋನ್ಸೈ ಗಾರ್ಡನ್ನಲ್ಲಿರುವಂಥ ಅನೇಕ ಗಿಡಗಳನ್ನು ಉಳಿಸ್ಕೊಳ್ಳುವುದೇ ತುಂಬ ಕಷ್ಟ ಅಂತ ಹೇಳ್ಬೋದು ಇದರ ಹಾವಳಿಯಿಂದ. ಯಾಕೆಂದರೆ ಇದು ಎಷ್ಟು ಎತ್ತರಕ್ಕೆ ಬೇಕಾದರೂ ಹತ್ತದೆ. ಅಡಿಕೆ ಮರ, ತೆಂಗಿನ ಮರವನ್ನು ಕೂಡ ಇದು ಹತ್ತದ್ದನ್ನು ನಾನು ನೋಡಿದ್ದೇನೆ. ಕಳೆದ ನಾಲ್ಕಾರು ವರ್ಷಗಳಿಂದ ಉಡುಪಿ, ಮಂಗಳೂರು ಭಾಗದ ರೈತರು ಇದರಿಂದ ತುಂಬ ನಷ್ಟವನ್ನು ಅನುಭವಿಸ್ತಾ ಇದ್ದಾರೆ ಅನ್ನುವ ಮಾಹಿತಿ ನನಗೆ ಗೊತ್ತಿತ್ತು. ಆದರೆ ಇತ್ತೀಚಿನ ದಿನದಲ್ಲಿ ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಳ ತಾಲೂಕಿನ ಹಲವು ಹಳ್ಳಿಗಳಲ್ಲಿ ಇದರ ಹಾವಳಿ ಹೆಚ್ಚಾಗಿದ್ದು, ಇದರ ಸಂತತಿ ಹೀಗೆ ಹೆಚ್ಚಾಗ್ತಾ ಇದ್ದರೆ ಮುಂದಿನ ದಿನಗಳಲ್ಲಿ ಇದು ರೈತರಿಗೆ ಸವಾಲಾಗಬಹುದು ಅನ್ನುವಂಥ ಮಾತನ್ನು ಹೇಳ್ತಾ, ಇದನ್ನು ಯಾವ ರೀತಿ ನಾಶ ಮಾಡಬೇಕು ಅನ್ನುವ ಮಾಹಿತಿ ಸರಿಯಾಗಿ ಇಲ್ಲದೇ ಇರುವುದರಿಂದ ಕೆಲವು ಭಾಗಗಳಲ್ಲಿ ರೈತರು ಇದನ್ನು ಸಂಗ್ರಹಿಸಿ ಬಕೆಟಲ್ಲಿ ತುಂಬಿ ಅದಕ್ಕೆ ಬಿಸಿ ನೀರನ್ನು ಹಾಕುತ್ತಾ ಇದ್ದಾರೆ ಅನ್ನುವ ಮಾಹಿತಿ ನನಗೆ ಇದ್ದು, ಇದರ ಹತೋಟಿಗಾಗಿ ಕೆಲವರು ಸೀಮೆ ಎಣ್ಣೆಯನ್ನು ಕೂಡ ಬಳಸ್ತಾ ಇದ್ದು, ಇದರ ಬಗ್ಗೆ ತಮಗೇನಾದರೂ ಹೆಚ್ಚಿನ ಮಾಹಿತಿ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋವನ್ನು ಮುಗಿಸ್ತೇನೆ. ಜೈ ಶ್ರೀರಾಮ್.
Namma RK TV ಸದೃಢ ಸಮಾಜಕ್ಕಾಗಿ. ಈ ಕಾರ್ಯಕ್ರಮ ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.